ಒಂದು ಸಣ್ಣ ಬಳ್ಳಿ ಹಚ್ಚಿನಿ. ಬಳ್ಳಿಗೆ ನಾನೇನು ದಿವಸ ಫಿಲ್ಟರ್ ನೀರು ಹಾಕಿಲ್ಲ, ಆ ಬಳ್ಳಿಗೆ ಹಾಕಿದ್ದು ರಾಡಿ ನೀರು ಹಾಕಿನ ದಿವಸ, ಕೆಟ್ಟ ನೀರು ಹಾಕಿನಿ. ಆದ್ರೆ ಆ ಬಳ್ಳಿ ನನಗೇನು ಪಾಠ ಕಲಿಸೈತಿ ಅಂದ್ರ, ನಾನು ಹಾಕಿದ ಕೆಟ್ಟ ನೀರು ಹೀರಿ ಒಳ್ಳೆ ಹೂವ ಬಿಟ್ಟೈತಿ ಮಗ. ಹಂಗ ಕೆಟ್ಟ ವಿಚಾರ ಕೆಟ್ಟ ವಿಚಾರ ಹೀರಿ ಒಳ್ಳೆಯ ವಿಚಾರವಂತನಾಗಿ ಬದುಕಬೇಕು. ಬಳ್ಳಿ ನೋಡಿ ಕಲಿಯುವುದಷ್ಟೇ, ಬೇರೆ ಶಾಸ್ತ್ರ ಇಲ್ಲ ಇಲ್ಲಿ. ಹೆಂಗ ಒಂದು ಬಳ್ಳಿ ಕೆಟ್ಟ ನೀರು ಹೀರ್ತೈತಿ, ಒಳ್ಳೆ ಹೂವ ಬಿಡ್ತೈತಿ, ಹಂಗ ಮನುಷ್ಯ ಬದುಕಿನೊಳಗೆ ಕಲಿಯುವುದೇನು ಅಂದ್ರ ಕೆಟ್ಟ ವಿಚಾರವನ್ನು ಮೀರಿ ಬದುಕುವುದನ್ನು ಕಲಿಬೇಕಾಗ್ತದೆ. ಬದುಕಬೇಕಿಲ್ಲಿ. ತಾಯಿ ಹೇಳಿದ ಮಾತು ಎಷ್ಟು ದೊಡ್ಡ ಶಾಸ್ತ್ರ ಓದಕ್ಕೆಲ್ಲ, ಮಗ ನೀ ದೊಡ್ಡವಾಗಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ, ಬೆಳಿಗ್ಗೆ ಎದ್ದಾಗ ಸ್ವಲ್ಪ ದೊಡ್ಡದು ನೆನೆಸ್ಕೋ, ಸಾಯಂಕಾಲ ಮಲಗೊಳ್ಳುವಾಗ ಸ್ವಲ್ಪ ದೊಡ್ಡದು ವಿಚಾರ ಮಾಡು, ಸಾಕು, ನೀ ದೊಡ್ಡವಾಗ್ತಿ, ಮತ್ತೇನು ಪ್ರಪಂಚ ಬಿಡಬೇಕಾಗಿಲ್ಲ, ವ್ಯವಹಾರ ಬಿಡಬೇಕಾಗಿಲ್ಲ. ತಾಯಿ ಕಲಿಸಿದ ಮಾತೆಷ್ಟು ದೊಡ್ಡದಿತ್ತು. ಇದು ಒಂದೇ ಮಂತ್ರ ಸಾಕು. ಎದ್ದ ತಕ್ಷಣ ದೇವನ ನೆನಹು ತಲೆಯಲ್ಲಿ ಬರಬೇಕು. ಇದು ದೇವ ಕೊಟ್ಟ ಬದುಕು. ಸಾಯಂಕಾಲ ಮಲಗುವಾಗೊಮ್ಮೆ ದೇವನಿಗೆ ಕೃತಜ್ಞತಾ, ಬೆಳಿಗ್ಗೆ ಎದ್ದಾಗ ದೇವನಿಗೊಂದು ಪ್ರಾರ್ಥನೆ, ಭಗವಂತ ನೀನು ಒಂದು ದಿವಸ, ಎಷ್ಟೋ ಮಂದಿ ಬೆಳಗ್ಗೆ ಕಣ್ಣ ತೆಗೆದಿಲ್ಲ, ನೀನ್ ನನಗೊಂದು ಕಣ್ಣು ತೆಗೆದು ಒಂದು ದಿವಸ ಬದುಕಲಿಕ್ಕ ಅವಕಾಶ ಮಾಡಿಕೊಟ್ಟಿಯಲ್ಲ. ಈ ಜಗತ್ತಿನೊಳಗೆ ಬೆಳಿಗ್ಗೆ ಎದ್ದಾಗ ಎಷ್ಟೋ ಮಂದಿ ಕಣ್ಣು ತೆಗೆದಿಲ್ಲ, ನೀ ನನಗೊಂದು ದಿವಸ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿಯಲ್ಲಪ್ಪ, ನಿನ್ನ ನಮಸ್ಕಾರ ನಿನಗೊಂದು. ನೀನು ಕೊಟ್ಟ ಬದುಕು ಚಲೋ ಬದುಕ್ತೀನಿ, ನಿನಗೆ ಸಂತೋಷ ಆಗಬೇಕು ಈ ದಿವಸ ಹಂಗೆ ಬದುಕ್ತೀನಿ. ಸಾಯಂಕಾಲ ಮಲಗುವಾಗ ಒಂದು ಕೃತಜ್ಞತಾ ಹೇಳುದು ಭಗವಂತನಿಗೆ. ಯಾಕಂದ್ರೆ ಭಗವಂತನೇ, ನೀವು ಒಂದು ಬದುಕು ಒಂದು ದಿವಸ ಕೊಟ್ಟಿಯಲ್ಲಪ್ಪ, ನೀ ಕೊಟ್ಟಿದ್ದಕ್ಕಾಗಿ ನಾನೊಂದು ಕೃತಜ್ಞತಾ ನಿನಗಂತ ಹೇಳಿ ಬದುಕುವುದು. ಇದು ತಾಯಿ ಕಲಿಸಿದ್ದು. ಬೆಳಿಗ್ಗೆ ಏಳುವಾಗ ಚಲೋ ವಿಚಾರದಿಂದ ಏಳು, ಮಲಗುವಾಗ ಚಲೋ ವಿಚಾರದಿಂದ ಮಲಗು, ದೊಡ್ಡವಾಗ್ತಿ ಮಗ. ಇಂಥದ್ದು ತಾಯಿ ಕಲಿಸಬೇಕು, ತಂದೆ ಕಲಿಸಬೇಕು. ಮಕ್ಕಳಿಗೆ ಇದೇ ಸಂಸ್ಕಾರ ದೊಡ್ಡದಲ್ಲ. ತಂದೆ ತಾಯಿ ಕೊಡುವುದೇನು, ಮಕ್ಕಳಿಗೆ ಏನಾದರೂ ಕೊಡಬೇಕಾಗಿದ್ರೆ ಇಂಥ ಸಂಸ್ಕಾರ ಕೊಡುವುದಷ್ಟೇ. ಒಬ್ಬ ತಂದೆ ಇದ್ದ, ಅವ ಊರ್ ಮಂದಿಗೆಲ್ಲ ಬೈತಿದ್ನಂತ, ಬಹಳ ಕೆಟ್ಟ ಕೆಟ್ಟ ಬೈಗುಳುಗಳಿಂದ ಬೈತಿದ್ದ, ಊರ್ ಮಂದಿಗೆ ಬೈತಿದ್ದ. ಊರ್ ಮಂದಿ ಎಲ್ಲ ಬೈತಿದ್ರು ಅವನಿಗೆ, ಹೊಳ್ಳಿ ಇವ ಎಂತ ಕೆಟ್ಟವದ ನೀವ ಅಂತ. ಆ ಮುದುಕ ಒಂದ್ ದಿವ್ಸ ವಯಸ್ಸಾಗಿ ಅದು ಮುದುಕ್ ಮ್ಯಾಲ ಹೋಗೋದ್ ಬಂತು, ಸಾವು ಬಂತ ಆ ಮುದುಕಗ್. ನಾಲ್ಕು ಮಂದಿ ಮಕ್ಕಳಿದ್ರು.
ಆ ನಾಲ್ಕು ಮಂದಿ ಮಕ್ಕಳಿಗೆ ಕರೆಸಿ ಮುದುಕ ಕೈ ಮೇಲೆ ಕೈ ಹಾಕಿಸ್ಕೊಂತ, ನೋಡು ನಾನಂತೂ ಹೊಂಟೆ, ಮುಗೀತ್ ನನ್ನ ಜೀವನ, ನಾ ಬರೇ ಊರಾಗ ಮಂದಿಗೆ ಬೈಕೊಂತ ಅಡ್ಡಾಡ್ದೆ, ಊರ್ ಮಂದೆಲ್ಲ ಇವ ಕೆಟ್ಟವದನ್ ಅಂತಿದ್ರು. ನೋಡ್ರಪ್ಪ, ಒಂದು ನೀವು ಮಕ್ಕಳದಿರಿ, ನನ್ನ ಹೊಟ್ಟೆ ಹುಟ್ಟದವರು, ಒಂದು ಏನಾದ್ರೂ ಒಂದು ಕೆಲಸ ಮಾಡ್ರಿ, ಇಂಥ ಕೆಲಸ ನೀವು ಮಾಡಬೇಕಲ್ಲ, ನೀವು ಮಾಡಿದ ಕೆಲಸ ನೋಡಿದ್ರೆ ಊರ್ ಮಂದಿ ಅನ್ಬೇಕು ಇವ್ರ ಅಪ್ಪ ಚಲೋ ಇದ್ದ ಅಂತ ಅಂತಿರ್ಬೇಕು, ಅಂಥದ್ದೊಂದು ಕೆಲಸ ಮಾಡ್ರಿ. ನೀವು ಮಾಡಿದ ಕೆಲಸ ನೋಡಿದ್ರೆ ನನಗಂತಿರ್ಬೇಕು ಮಂದಿ, ಇವ್ರಕ್ಕಿಂತ ಇವ್ರ ಅಪ್ಪನ ಭಾಳ ಚಲೋ ಅಂತ ಅಂತಿರ್ಬೇಕು. ಮಕ್ಕಳಂದ್ರೆ ಬಿಡು ನಾವ್ ಇದನ್ನ ಮಾಡ್ತೀವಂದ್ರು. ಮುದುಕ್ ಹೋತು, ಆ ಒಂದು ಪುಣ್ಯತಿಥಿ ಮುಗಿದ ತಕ್ಷಣ ನಾಲ್ಕು ಮಂದಿ ಒಂದೊಂದು ದೊಡ್ಡ ದೊಡ್ಡ ಬಡಿಗೆ ಹಿಡ್ಕೊಂಡು ನಿಂತ್ರು ಮನೆ ಮುಂದೆ. ಆ ಓಣಿ ಮುಂದೆ ಯಾರು ಬರ್ತಾರ ಅವ್ರಿಗೆಲ್ಲ, ಹೋಗೋರಿಗೆ ಬರೆಯೋರಿಗೆ ಬರೇ ಬಡಿಯೋದು. ಅವ್ರ ಊರನ್ ಅಂದ್ರು ಅವ್ರ ಅಪ್ಪ ಬರೇ ಬೈತಿದ್ದ, ಇವ್ರು ಹೊಡ್ಯಾಕತ್ರು, ಇವ್ರು ನೋಡಿದ್ರೆ ಇವ್ರ ಅಪ್ಪನ ಚಲೋ ಇದ್ನಲ್ಲ ಅಂತ ಊರನ್ ಮಂದಿ ಅಂತಿದ್ರಂತ. ಇವನು ನೋಡಿದ್ರೆ ಇವ್ರ ಅಪ್ಪನ ಚಲೋ ಇದ್ನಲ್ಲ ಅಂತ. ಮಕ್ಕಳಿಗೆ ಹಿಂಗ ಸಂಸ್ಕಾರ ಕೊಡುದಲ್ಲ. ನಮ್ಮ ತಂದೆ ತಾಯಿ ತಲೆಯಾಗ ಏನೈತಿ ಅಂದ್ರ, ಮಕ್ಕಳಿಗೆ ಸಂಪತ್ತು ಕೊಟ್ಟು ಹೋಗ್ಬೇಕು, ಸಂಪತ್ತು ಕೊಟ್ಟು ಹೋಗ್ಬೇಕು, ಸಂಪತ್ತು ಕೊಟ್ರೆ ಚಲೋ ಅಂತ ಬಿಟ್ಟು ಹೋಗ್ಬೇಕು. ನಮ್ಮೆಲ್ಲರದೊಂದು ತಪ್ಪು ಏನಾಗೈತಿ ಅಂದ್ರೆ, ಸಂಪತ್ತು ಕೊಟ್ಟಿದ್ದು ಚಲೋ, ಆದ್ರೆ ಏನ್ ಮರ್ತೀವಿ? ಅಥವಾ ತಂದೆ ತಾಯಿಗಳ ಬಹಳ ದೊಡ್ಡ ಜವಾಬ್ದಾರಿ ಏನಂದ್ರ, ನೀವೆಷ್ಟರ ಸಂಪತ್ತು ಕೊಡ್ರಿ, ನೀವು ಕೊಟ್ಟ ಸಂಪತ್ತು ಅವ್ರು ಒಂದ ನಂಬರ್ಗೆ ಮುಗಿಸಿ ಬರ್ತಾರೆ, ಬಹಳ ನಂಬರ್ ಬೇಕಾಗಿಲ್ಲ. ತಂದೆ ತಾಯಿಗಳ ದೊಡ್ಡ ಜವಾಬ್ದಾರಿ ಏನು ಅಂದ್ರ, ಮಕ್ಕಳಿಗೆ ಅವ್ರ ತಲೆಯಾಗ ಬುದ್ಧಿ ಬೆಳೆಯೋದಕ್ಕಿಂತ ಮೊದಲ ಕೈಯಾಗ ರೊಕ್ಕ ಬರಬಾರ್ದು. ತಂದೆ ತಾಯಿಗಳ ಬಹಳ ದೊಡ್ಡ ಜವಾಬ್ದಾರಿ ಏನಂದ್ರ, ಮಕ್ಕಳಿಗೆ ಸಂಪತ್ತು ಕೊಡುವುದಷ್ಟೇ ಅಲ್ಲ, ನಾವು ಕೊಟ್ಟ ಸಂಪತ್ತು ಹೆಂಗ್ ಬಳಕೆ ಮಾಡ್ಬೇಕನ್ನುವ ಸಂಸ್ಕಾರ ಕೊಡುವುದೈತಲ್ಲ, ಅದು ತಂದೆ ತಾಯಿಗಳ ಬಹಳ ದೊಡ್ಡ ಜವಾಬ್ದಾರಿ. ನಾವು ಕೊಟ್ಟ ಸಂಪತ್ತು ಹೆಂಗ್ ಬಳಸ್ಬೇಕನ್ನುವ ಸಂಸ್ಕಾರ ಕೊಡಬೇಕಾಗ್ತದೆ. ಅದಕ್ಕ ಚಲೋ ವಿಚಾರ ಮಾಡೋದು. ಶರಣರು ದಾರ್ಶನಿಕರು ವಿಚಾರ ಮಾಡಿದ್ರು, ಈ ಮನಸ್ಸು ಯಾವಾಗ್ಲೂ ಕೆಟ್ಟದ್ದು ವಿಚಾರ ಮಾಡ್ತೈತಲ್ಲ, ಇದಕ್ಕೇನು ಮಾಡೋದು ಅಂದ್ರ, ಅಕ್ಕ ಮಹಾದೇವಿ, ಈಗ ತಾಯಿ ಇರ್ತಾಳ, ತಾಯಿ ಒಂದು ಮಗು ಇರ್ತೈತಿ, ಮಗು ತಾಯಿ ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಸ್ನಾನ ಮಾಡಿಸ್ತಾಳ, ಸ್ನೋ ಹಚ್ತಾಳ, ಪೌಡ್ರ್ ಹಚ್ತಾಳ, ಕಾಡಿಗೆ ಹಚ್ತಾಳ, ಚಲೋ ಬಟ್ಟೆ ಹಾಕಿ ಡೈಪರ್ ಗೀಪರ್ ಎಲ್ಲ ಹಾಕ್ತಾಳ. ಹಾಕಿ ಅಡಿಗೆ ಮನೆಗೆ ಏನೋ ಸ್ವಲ್ಪ ಹಾಲು ಕಾಸಕ್ಕ ಚಹಾ ಮಾಡಕ್ ಹೋಗಿ ಬರೋದ್ರಾಗ ಹೊಲಸು ಮಾಡ್ಕೊಂತೈತಿ. ಮತ್ತೆ ಬಂದಾಕಿನ ಮತ್ತೆ ಸ್ವಚ್ಛ ಸ್ನಾನ ಮಾಡಿಸ್ತಾಳ, ಮತ್ತೆ ಚಲೋ ಬಟ್ಟೆ ಹಾಕ್ತಾಳ, ಮತ್ತೆ ಪೌಡ್ರ್ ಹಚ್ತಾಳ. ಮತ್ತೆ ಹಚ್ಚಿ ಕುಂದ್ರಿಸಿ ಹೋಗೋದ್ರಾಗ ಅಡಿಗೆ ಮಾಡೋದ್ರಾಗ ಮತ್ತೆ ಬಂದು ಹೊಲಸು ಮಾಡ್ಕೊಂತೈತಿ, ಅಂಗಳದಾಗ ಕೆಸರಿನ್ಯಾಗ ಆಡ್ತೈತಿ.
ಹತ್ತು ಸಲ ಹೊಲಸು ಮಾಡಿಕೊಂಡ್ರು ಹತ್ತು ಸಲ ತಾಯಿ ಅದನ್ನು ಸ್ವಚ್ಛ ಮಾಡಿ ಹೆಂಗ ಸುಂದರ ಮಾಡುವುದು ಬಿಟ್ಟಿಲ್ಲವೋ ಹಂಗ ನನ್ನ ಎದೆಯೊಳಗಿನ ವಿವೇಕ ತಾಯಿ ಆಗಬೇಕು, ಮನಸ್ಸು ಮಗುವಾಗಬೇಕು. ಅದು ಹತ್ತು ಸಲ ತಪ್ಪು ಮಾಡಿದ್ರು ಸಹಿತ ತಾಯಿಯಂತೆ ಅದನ್ನು ಸುಂದರ ಮಾಡುವುದು ಮಾತ್ರ ಬಿಡಬಾರದು. ಇದನ್ನು ಕಲಿಬೇಕು ನಾವೆಲ್ಲ. ಅದು ಮಗುವಿನ ಗುಣಧರ್ಮ, ಅದಕ್ಕೆ ಗೊತ್ತಿಲ್ಲ ಇದು ಯಾವುದು ತಪ್ಪು ಒಪ್ಪು ಅಂತ. ಹಂಗ ಮನಸ್ಸು ಅದಕ್ಕೆ ತಪ್ಪು ಒಪ್ಪುಗಳು ಗೊತ್ತಿಲ್ಲ. ಬುದ್ಧಿಯೊಳಗೊಂದು ವಿವೇಕ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಅದನ್ನು ತಿಳಿದು ಆಚರಣೆ ಮಾಡಬೇಕು. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ, ಇದು ಮಗು ಮನಸ್ಸಾಗಬೇಕು, ಇದನ್ನು ಶೃಂಗಾರ ಮಾಡಬೇಕು ಅಂತ. ಮನಸ್ಸನ್ನು ಶೃಂಗಾರ ಮಾಡಬೇಕು. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದ ಜೀವಿಯ ಬಾಳುವ ಏತಕ್ಕೆ ಬಾತೆಯ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಈ ಬದುಕು, ಮನುಷ್ಯನ ಮನಸ್ಸು, ಮನುಷ್ಯನ ಜೀವನ ಸುಂದರವಾಗಿರ್ಬೇಕಂದ್ರ ಒಂದು ನಾಲ್ಕೈದು ಮಾತು ಹೇಳ್ತಾಳ. ಹೆಂಗ ಜೀವನವನ್ನು ಸುಂದರ ಮಾಡಿಕೊಳ್ಳೋದು? ಆಕಿ ಏನ್ ಹೇಳ್ತಾಳಂದ್ರ, ಕಣ್ಣ ಚಲೋದು ನೋಡೋದು ಕಲಿಬೇಕು, ಕಿವಿ ಸ್ವಲ್ಪ ಚಲೋದು ಕೇಳೋದು ಕಲಿಬೇಕು, ನಾಲಿಗೆ ಒಂದೆರಡು ಚಲೋ ಮಾತಾಡೋದು ಕಲಿಬೇಕು, ಕೈ ಸ್ವಲ್ಪ ಚಲೋದು ಮಾಡೋದು ಕಲಿಬೇಕು. ಮನುಷ್ಯ ಸ್ವಲ್ಪ ಚಲೋರ ಹತ್ರ ಕುಂದ್ರದು ಕಲ್ತ ಅಂದ್ರ ಜೀವನನು ಬಹಳ ಚಲೋ ಆಗ್ತೈತಿ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಕಣ್ಣಿಗೆ ಯಾವಾಗ ಶೃಂಗಾರ ಅಂದ್ರ ಕಾಡಿಗೆ ಹಚ್ತೀವಲ್ಲ, ಅವೇನಂತಾರೆ, ಐಬ್ರೋ ಅಂತಾರೆ, ಏನಂತಾರೆ ಅದು, ಐಬ್ರೋ. ಕಣ್ಣಿಗೆ ಕಾಡಿಗೆ ಹಚ್ಚಿದ ಶೃಂಗಾರ ಅಲ್ಲ, ಗುರು ಹಿರಿಯರ ನೋಡುವುದು. ಕಣ್ಣಿಗೆ ಯಾವುದು ಶೃಂಗಾರ? ಗುರು ಹಿರಿಯರ ನೋಡುವುದು. ಯಾಕೆ ಗುರು ಹಿರಿಯರ ನೋಡುವುದು ಅಂದ್ರಂದ್ರ, ಇದು ಕಣ್ಣಿನ ಗುಣಧರ್ಮವೇ ಹಂಗೈತಿ. ನೀವು ಏನ್ ನೋಡ್ಬೇಕಂತ ಹೋಗಿರ್ತೀರಿ ಅದು ನೋಡುದಿಲ್ಲ, ಅದನ್ನು ಬಿಟ್ಟು ಬೇರೆ ನೋಡ್ತೈತಿ. ಈಗ ಕುಂಭಮೇಳಕ್ಕೆ ಹೋಗಿದ್ರಿ ಎಷ್ಟು ಮಂದಿ ನೀವು ನೋಡಿರಿ? ಹೋಗಿದ್ದು ಕುಂಭಮೇಳಕ್ಕೆ, ನೋಡಿದ್ದು ರುದ್ರಾಕ್ಷಿ ಮಾರು ಹೆಣ್ಮಗಳು ಮೊನಾಲಿಸ. ಭಕ್ತಿ ಬಿಡಬೇಕು, ಭಕ್ತಿ ಬಿಡ್ಬೇಕಂತ, ಮೋಹ ಬಿಡ್ಬೇಕಂತ ಹೋಗಿ ಸೆಲ್ಫಿ ತಕ್ಕೊಳಕ್ ಹೋಗಿ ಭಕ್ತಿನ ಬಿಟ್ಟು ಬಂದ್ವಿ ನಾವೆಲ್ಲ.
ಕಣ್ಣಿಗೆ ಶೃಂಗಾರ ಇದು ನೋಡ್ತೈತಲ್ಲ, ಇದಕ್ಕೊಂದ್ ಸ್ವಲ್ಪ ಕಲಿಸ್ಬೇಕು. ಗುರು ಹಿರಿಯರ ನೋಡುವುದು. ಯಾರು ಗುರು ಹಿರಿಯರಂದ್ರೆ ಯಾರು? ಹಿರಿಯರಂತ ಯಾರಿಗೆ ಅನ್ಬೇಕು? ಏನು ಮೀಸಿ ಬಂದವ್ರಿಗೆ ಅನ್ಬೇಕ? ಮನ್ಯಾಗ ಜೊಂಡಿಗೆಗೂ ಮೀಸಿ ಬಂದಿರ್ತಾವ, ಅದಕ್ಕೇನು ಹಿರಿಯರನ್ಲಿಕ್ಕೆ ಆಗ್ತೈತ? ಹಿರಿಯರಂತ ಯಾರಿಗೆ ಕರಿಬೇಕು? ಯಾರಿಗೆ ಹಿರಿಯರು ಅಂತ ಕರೆಯುವುದು ಅಂದ್ರ ಯಾರ ಜೀವನದೊಳಗಿದು ಸರಿ ಇದು ತಪ್ಪ ಅಂತ ತಿಳಿದು ಬ ತಪ್ಪ ಬಿಟ್ಟು ಒಪ್ಪಿ ಬದುಕ್ತಾರಲ್ಲ, ಅವ್ರಿಗೆ ಹಿರಿಯರು ಅಂತ ಕರಿಬೇಕಷ್ಟೆ. ಅಂಥವ್ರ ಬದುಕನ್ನು ನೋಡಿ ಕಲಿ ಒಂದು ಕ್ಷಣ. ಹೆಂಗ ಬದುಕಿದ್ರು ಒಬ್ಬೊಬ್ಬರು ಎಷ್ಟು ಚಲೋ ಜೀವನ ಕಟ್ಟಿರ್ತಾರೆ. ನಮ್ಮಲ್ಲಿ ಈ ನಾರಾಯಣ್ ರೆಡ್ಡಿ ಅಂತ ಹೇಳಿ ಒಬ್ಬರು ಈ ಸಾವಯವ ಕೃಷಿಕರಿದ್ರು, ಬಹಳ ಸಾವಯವ ಕೃಷಿ ಮಾಡುತ್ತಿದ್ರು. ಅಂದ್ರೆ ಒಬ್ರು ಬದುಕಿನ ಜೀವನ ಹೆಂಗ, ಒಬ್ಬೊಬ್ಬರು ಹೆಂಗ ಬದುಕ್ತಾರ, ಅವ್ರ ಮಗನಿಗೆ ಕನ್ಯಾ ನೋಡ್ಬೇಕಾಗಿತ್ತು. ಈಗ ನೀವು ಎಷ್ಟು ಮಂದಿ ಮಕ್ಕಳಿಗೆ ಮಕ್ಕಳಿಗೆ ಕನ್ಯಾ ನೋಡಿಲ್ಲ, ವರ ನೋಡಿಲ್ಲ? ಈಗ ನೀವು ಕನ್ಯಾ ಇದ್ದವ್ರು ವರ ನೋಡ್ಬೇಕಾಗಿದ್ರ ಅವ್ರ ಕಾಂಪ್ಲೆಕ್ಸ್ ಎಷ್ಟದಾವ, ಕಾರ್ ಎಷ್ಟದಾವ, ನೌಕರಿ ಮಾಡ್ತಾನೋ ಇಲ್ಲೋ, ಹೊಲ ಎಷ್ಟೈತಿ, ಅವ್ರ ಅಪ್ಪ ಏನ್ ಮಾಡ್ತಾನ, ಅವ್ರ ಅವು ಹೆಂಗದಲ್ಲ ಮೊದಲ, ಅವ್ರ ಜಾತಕ ನಮ್ಮ ಮಗಳ ಜಾತಕ ಕೂಡ್ತೈತೆ ಇಲ್ಲೋ, ಹುಡುಗಂದೇನು ಪ್ರಶ್ನೆ ಇಲ್ಲ. ನೋಡ್ತೀವಿ ನಾವು ವರ ಕನ್ಯಾ ನೋಡ್ಬೇಕಾದ್ರ ಆಸ್ತಿ ಅಂತಸ್ತು ಸಂಪತ್ತು ನೋಡ್ತೀವಿ. ನಾರಾಯಣ ರೆಡ್ಡಿ ಅವರು ಕೃಷಿಕರು, ಒಕ್ಕಲ್ತನ ಮಾಡೋರು, ಮಗನಿಗೆ ಕನ್ಯಾ ನೋಡ್ಬೇಕಾಗಿತ್ತಂತ. ಅವರು ಕನ್ಯಾ ನೋಡಾಕ ಅವ್ರ ಮಗನ ನೀವೇನಂತೀರದು ಬಯೋಡಾಟಾ ರೆಸ್ಯೂಮ್ ಅದೇನು ವ್ಯಾಟ್ಸಪ್ಪಿಗೆ ಬಿಡ್ಲಿಲ್ಲ, ನನ್ನ ಮಗನಿಗೆ ಕನ್ಯಾ ಬೇಕಾಗಿತ್ತಂತ. ಅಥವಾ ಮನಿ ಮನಿ ಹೋಗ್ಲಿಲ್ಲ, ಅವರು ಹೊಲ ಹೊಲ ಅಡ್ಡಾಡ್ತಿದ್ರಂತ, ಹಳ್ಳ್ಯಾಗ ಊರು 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 ಅಡ್ಡಾಡ್ತಿದ್ರಂತ. ಕನ್ಯಾ ನೋಡೋದು ಇದು ಪದ್ಧತಿ. ಅವ್ರ ಮನೆಗೆ ಹೋಗ್ಲಿಲ್ಲ, ಅವ್ರು ಸೀರೆ ಉಡಿಸಿ ಅವರಿಗೆ ಕೂದ್ಲ ಹಾಕ್ಕೊಂಡು ದಂಡಿ ಮುಡಿಸ್ಕೊಂಡು ಬಂದು ಕುರ್ಚಿ ಮೇಲೆ ಕುಂತು ಹಿಂಗೆ ನೋಡ್ಲಿಲ್ಲ ಅವ್ರು ಕನ್ಯಾ, ಅಡಿ ಅಡಿ ಅಡ್ಡಾಡ್ತಿದ್ರಂತ. ಒಬ್ಬ ಹೆಣ್ಮಗಳು ಒಂದು ಹುಡುಗಿ ಕನ್ಯಾ ಏನ್ ಮಾಡ್ತಿತ್ತು ಅಂದ್ರೆ, ತಾಯಿ ಊರಿಗೆ ಹೋಗುವಾಗ ಮನೆಯಿಂದ ಹೊಲಕ್ಕೆ ಹೋಗುವಾಗ ಕೈಯಾಗ ಒಂದು ಬಿದಿರಿನ ಪುಟ್ಟಿ, ರೋಡಿನ್ಯಾಗ ಬಿದ್ದು ಸೆಗಣಿ ಏನಿತ್ತಲ್ಲ ಸೆಗಣಿ ಎಲ್ಲ ತುಂಬಿಕೊಂಡು ತುಂಬಿಕೊಂಡು ಪುಟ್ಟ್ಯಾಗ ಹಾಕೋಂತ ಹೊಲಕ್ಕೆ ಹೊಂಟಿತ್ತಂತ, ಹೊಲಕ್ಕೆ ಹೋಗಿ ಗಿಡಕ್ಕೆ ಹಾಕಿತ್ತಂತ. ಆಕಿ ಸೆಗಣಿ ಆಯ್ತಿದ್ಲಲ್ಲ, ಸೆಗಣಿ ಪುಟ್ಟ್ಯಾಗ ಹಾಕೊಂಡು ಹಾಕೊಂಡು ಹೋಗುವ ಹುಡುಗಿ ಮನೆಗೆ ಹೋಗಿ ಅವ್ರ ಅಪ್ಪ ಕೇಳ್ದ, ನಿನ್ನ ಮಗಳಿಗೆ ನನ್ನ ಮಗನಿಗೆ ಕೊಡ್ಬೇಕು ಅಂತ. ಅಲ್ರಿ, ಆಕಿ ಸಾಲಿ ಅದು ಏನು ಓದಿಲ್ಲ, ಬರೇ ಹೊಲ್ದಾಗ ಕೆಲಸ ಮಾಡ್ತೈತಿ ಅಂದ. ಇಲ್ಲ, ನನಗೆ ಗೊತ್ತೈತಿ, ಯಾವ ಕೈ ಸಗಣಿ ಹಿಡ್ದೈತಲ್ಲ, ಪುಟ್ಟ್ಯಾಗಿ ಸಗಣಿ ತುಂಬದ ಕೈ ನನ್ನ ಮನೆ ಅನ್ನದ ಬೊಗೋಣಿ ತುಂಬತೈತಿ ಅಂತ ನನಗೆ ಪಕ್ಕಾ ಗೊತ್ತೈತಿ ನನಗೆ.
ಅದಕ್ಕೆ ನಿನ್ನ ಮಗಳು ಕೊಡು ನನಗೆ. ಕನ್ಯಾ ನೋಡು ಪದ್ಧತಿ ಅಷ್ಟು ಚಲೋ ಅಂದ್ರೆ ದುಡಿಯವ್ರು ಬೇಕು ಅಂತ ದೊಡ್ಡವ್ರ ಜೀವನ ನೋಡಿ ಕಲಿಬೇಕಾಗ್ತೈತಿ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವ ನೋಡ್ಬೇಕಲ್ಲ ಕಣ್ಣ ಒಂದಿಷ್ಟು ಒಳ್ಳೆಯದು. ದೊಡ್ಡವ್ರು ನೋಡು ಅಂದ್ರೆ ದೊಡ್ಡವ್ರು ಹೆಂಗ ಬದುಕಿದ್ರೆ ಅವ್ರ ಜೀವನದ ಮೇಲೆ ಸ್ವಲ್ಪ ಕಣ್ಣಾಡಿಸೋದಷ್ಟೇ, ಬದುಕಿದ ರೀತಿ ಹೆಂಗೈತಿ. ಈಗ ಹೊಸ ಮನೆ ಕಟ್ಟಿಸ್ತೇವೆ ನೀವು, ಹೊಸ ಮನೆ ಕಟ್ಟಿಸಿ ಅದಕ್ಕೊಂದು ಲಿಂಬೆ ಹಣ್ಣು ಕಟ್ತೀರಿ, ಕ್ಯಾರ್ ಕಟ್ತೀರಿ, ಮೆಣಸಿನಕಾಯಿ ಕಟ್ಟಿ ಒಂದು ಕರೆ ಗೊಂಬೆ ಕಟ್ತೀರಿ ಹೊಸ ಮನೆಗೆ. ಅಲ್ಲ, ಏನು ಹೊಸ ಮನ್ಯಾಗ ಏನು ಸಿಮೆಂಟ್ ಕೆಟ್ಟೈತ, ಕಲ್ಲು ಕೆಟ್ಟೈತ, ಕಟ್ಟಿದ ಮನೆಗೆ ನೀರು ಕೆಟ್ಟೈತೆ, ಏನು ಮಣ್ಣು ಕೆಟ್ಟೈತೆ, ಎದಕ್ಕೆ ಕಟ್ಟುತ್ತಾರೆ ಇದನ್ನ? ಹೊಸ ಮನಿ, ಹೊಸ ಮನೆಗೆ ನಿಂಬೆ ಹಣ್ಣ, ಕ್ಯಾರ, ಮೆಣಸಿನಕಾಯಿ ಎಲ್ಲ ಕಟ್ಟಿವೆಲ್ಲ ಕರೆ ಗೊಂಬೆ, ಅದು ಮನಿ ಸಿಮೆಂಟ್ ಕೆಟ್ಟಿಲ್ಲ, ನೀರು ಕೆಟ್ಟಿಲ್ಲ, ಕಲ್ಲು ಕೆಟ್ಟಿಲ್ಲ, ಆ ಮನೆಗೆ ಹಾಕಿದ ಮಣ್ಣು ಕೆಟ್ಟಿಲ್ಲ. ಆದ್ರೆ ಮನೆಯನ್ನು ನೋಡುವ ಮನುಷ್ಯನ ಕಣ್ಣು ಕೆಟ್ಟಿರ್ತೈತಲ್ಲ, ಅದಕ್ಕೆ ಕಟ್ಟಬೇಕಾಗಿರ್ತೈತಿ. ಕೆಟ್ಟ ಕಣ್ಣು ಐತಿದು ಅಂತ. ಅದಕ್ಕೆ ಕಣ್ಣು ಚಲೋ ಆಗಬೇಕಾದ್ರೆ ಒಂದಿಷ್ಟು ದೊಡ್ಡವರ ಜೀವನದ ಮೇಲೆ ಕಣ್ಣಾಡಿಸು, ದೊಡ್ಡವರು ಹೆಂಗ ಬದುಕ್ಯಾರ ನೋಡು. ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು. ಒಂದಿಷ್ಟು ಕಿವಿ ಕಿವಿ ಹೆಂಗೈತಿ ಅಂದ್ರ ಅದು ಏನಾರ ಚಲೋದಿತ್ತಂದ್ರ ಅಷ್ಟು ಇದು ಇಲ್ಲ. ಯಾರ ಸ್ವಲ್ಪ ಏನಾರ ಇನ್ನೊಬ್ಬರ ಬಗ್ಗೆ ಮಾತಾಡಕತ್ತಿತ್ತು ಅಂದ್ರೆ ಬಹಳ ಕಿವಿಗೊಟ್ಟು ಕೇಳ್ತೀವಿ ನಾವು. ಸ್ವಲ್ಪ ಪುರಾತನರ ಸುಗೀತಂಗಳ ಕೇಳುವುದು. ಪುರಾತನರು ಅಂದ್ರ ದೊಡ್ಡವರು, ಹಿರಿಯರು. ಯಾರು ಈ ದೇಹ ದೇವಾಲಯ ಅಂತ ತಿಳ್ಕೊಂಡಾರ, ಯಾರು ದೊಡ್ಡವರು ಬದುಕ್ಯಾರಲ್ಲ, ಅವರಂಗ ಬದುಕಾಕತ್ತಾರಲ್ಲ, ಅವರು ಪುರಾತನರು. ಅವರ ಸುಗೀತಂಗಳ ಕೇಳುವುದು. ಗೀತ ಮಾತು ಗೀತ ಯಾವಾಗ ಆಗ್ತೈತಿ? ನೀವು ಭಗವದ್ಗೀತೆ ಅಂತ ಕರಿತೀರಿ, ಅಷ್ಟಾವಕ್ರ ಗೀತೆ ಅಂತ ಕರಿತೀರಿ. ಭಗವದ್ಗೀತೆ ಯಾವಾಗ ಮಾತು ಗೀತೆ ಆಗ್ತೈತಿ? ಈಗ ಶರಣರ ಮಾತದಾವ, ಅವ್ರ ಮಾತು ಮಾತೆಂಬುದು ಜ್ಯೋತಿರ್ಲಿಂಗ, ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಹೊತ್ತಿಸಿದರು. ಗೀತೆ ಅಂತ ಕರಿತೀವಿ. ಅಂದ್ರೆ ಒಂದು ಮಾತು ಅದು ಬರೀ ಮಾತಾಗದೆ ಗೀತೆ ಯಾವಾಗ ಆಗ್ತೈತೆ ಅಂದ್ರ ಆ ಮಾತಿನ ಹಿಂದೆ ಯಾವ ಅಪೇಕ್ಷೆಗಳಿಲ್ಲದೆ ಯಾವ ಮಾತು ಹೃದಯದಿಂದ ಬರ್ತೈತಲ್ಲ ಅದು ಗೀತೆ ಆಗ್ತೈತಿ, ಹಾಡಾಗ್ತೈತಿ. ನಮ್ಮ ಮಾತುಗಳು ಹಂಗಲ್ಲ. ನಮ್ಮ ಮಾತುಗಳು ಯಾಕೆ ಮಾತಾಗೆ ಉಳ್ದಾವ? ನಾವೆಲ್ಲ ಹೇಳ್ತೀವಿ, ನಮ್ಮ ಮನ್ಯಾಗ ನಮ್ಮ ಮಕ್ಕಳು ನಮ್ಮ ಮಾತ ಕೇಳೋದಿಲ್ಲ ನೋಡ್ರಿ, ಇದು ಎಲ್ಲರ ಕಂಪ್ಲೇಂಟ್ ಐತಿ. ಅಲ್ಲ, ನಮ್ಮ ಮನ್ಯಾಗ ನಮ್ಮ ಮಕ್ಕಳ ನಮ್ಮ ಮಾತು ಕೇಳೋದಿಲ್ಲ. ಎಂಟು ಒಂಬೈನೂರು ವರ್ಷಗಳ ಹಿಂದಾದ ಶರಣರ ಮಾತು ಇನ್ನೂ ಮಕ್ಕಳು ಕೇಳ್ತಾವ, ನಾವು ಕೇಳ್ತೀವಲ್ಲ. ಒಂಬೈನೂರು ವರ್ಷಗಳಿಂದ ಆದು ಹೋದವ್ರ ಮಾತು ಕೇಳ್ತೀವಿ, ನಮ್ಮ ಮಾತು ನಮ್ಮ ಮಕ್ಕಳು ಯಾಕೆ ಕೇಳಂಗಿಲ್ಲ ಅಂದ್ರೆ ನಮ್ಮ ಮಾತು ಮಾತಾಗಿ ಉಳಿದಿಲ್ಲ, ಗೀತೆ ಆಗಿಲ್ಲ ಅವು ಅಂತ.
ಒಂದು ಮಾತು ಗೀತೆ ಯಾವಾಗ ಆಗ್ತೈತಿ ಅಂದ್ರೆ ಆ ಮಾತಿನ ಹಿಂದೆ ಅಪೇಕ್ಷೆ ಇರಬಾರ್ದು. ಯಾವಾಗ ಏನಾದ್ರೂ ಒಂದು ಅಪೇಕ್ಷೆ ಇಟ್ಕೊಂಡು ಮಾತಾಡಿದ್ರೆ ಆ ಮಾತು ಮಲಿನ ಆಗ್ತೈತಿ. ಈಗ ನೀವು ಮದುವೆ ಮಾಡ್ತೀರಿ, ಮದುವೆ ಮಾಡಿ ಒಂದು ಎದುರಿಗೆ ಒಂದು ದೊಡ್ಡ ಕಟೌಟ್ ಹಾಕ್ತೀರಿ. ಅದು ಯಾರ ಫ್ಯಾಮಿಲಿ ಮದುವೆ ಇರ್ತೈತಲ್ಲ, ಇಂಥವ್ರ ಫ್ಯಾಮಿಲಿ ಅಂಥೇಳಿ ಅವ್ರ ಹೆಸರು ಹಾಕಿ ಮ್ಯಾಲ ಏನು ಹಾಕಿರ್ತೀರಿ? ಹಾರ್ಟ್ಲಿ welcome Shiv ಅಂತ ಹಾಕಿರ್ತೀರಿ. ವೆಡ್ಡಿಂಗಿಗೆ ಹಿಂಗೆಲ್ಲ ಹಾಕಿ ಅವ್ರ ಫ್ಯಾಮಿಲಿ ಹೆಸರು ಹಾಕಿ ಆ ಹುಡುಗ ಹುಡುಗಿ ಫೋಟೋ ಹಾಕಿ ಹಾರ್ಟ್ಲಿ welcome Shiv. ಎಲ್ಲಿ ಮ್ಯಾಲ ನಿಮಗೆ ಹೃದಯ ತುಂಬಿದ ಸ್ವಾಗತ ಅಂತ ಹಾರ್ಟ್ಲಿ welcome Shiv ಅಂತ ಮ್ಯಾಲ ಹಾಕಿರ್ತೀವಿ. ಅದ್ರ ಮುಂದೆ ಯಾದಿ ಬರೆಯವ್ರು ಪಟ್ಟಿ ಬರೆಯವ್ರು ಕುಂದ್ರಸೇ ಬಿಟ್ಟಿರ್ತೀವಿ, ಯಾರ್ಯಾರು ಎಷ್ಟು ಕೊಟ್ಟು ಹೋಗ್ತಾರಂತ. ಅಂದ್ರೆ ನಮ್ಮ ಮಾತು ಹೃದಯದಿಂದ ಬರುವುದಿಲ್ಲ, ಅದು ಆ ಮಾತಿನಿಂದ ಒಂದಿಷ್ಟು ಏನೋ ಅಪೇಕ್ಷೆಗಳದಾವ. ಅದಕ್ಕೆ ದೊಡ್ಡವ್ರ ಮಾತೇನಿತ್ತು ಅಂದ್ರೆ ಅದು ಗೀತೆ ಇತ್ತು. ಅದಕ್ಕೆ ಮಕ್ಕಳು ಸಹಿತ ನಾವು ಏನು ಮಾಡೋದು ಅಂದ್ರೆ ಸ್ವಲ್ಪ ಮಾತು ಎಂಥ ಮಾತಿಗೆ ಕಿವಿ ಕೊಡುದು ಅಂದ್ರೆ ಚಾಡಿ ಮಾತಿಗೆ ಕಿವಿ ಕೊಡೋದಲ್ಲ. ಮನುಷ್ಯ ದೊಡ್ಡವಾಗಬೇಕಾದ್ರೆ ಚಾಡಿ ಮಾತಿಗೆ ಕಿವಿ ಕೊಡೋದಲ್ಲ, ಮನ್ಯಾಗ ಡ್ಯಾಡಿ ಮಾತಿಗೆ ಕಿವಿ ಕೊಟ್ಟರು ಸಾಕು, ದೊಡ್ಡವರಾಗ್ತಾರೆ ಮಕ್ಕಳು. ಕಿವಿ ಕೊಡಬೇಕಲ್ಲ ಒಂದಿಷ್ಟು ಕೇಳೋದು ಒಂದೆರಡು ಒಳ್ಳೆಯ ಮಾತುಗಳನ್ನು. ಮಕ್ಕಳು ಹೇಳ್ತಿರ್ತಾರೆ, ನಮ್ಮ ಅಪ್ಪನ ಭಯಂಕರ ಕಿಟಿಕಿಟಿ ರೀ, ಬರೇ ಬೈತಾನ ನಮಗಂತ. ನಮ್ಮ ಹುಡುಗರು ಅನ್ನೋದಿಲ್ಲ, ಬರೇ ನಮ್ಮ ಅಪ್ಪನ ಬಹಳ ಕಿರಿಕಿರಿ ರೀ, ಬರೇ ಬೈತಾನ ನಮ್ಮಪ್ಪ. ನಮ್ಮ ಬದುಕು ಪರಿಪೂರ್ಣ ಆಗಬೇಕಾದ್ರ ನಾವು ಮಕ್ಕಳೆಲ್ಲ ಅರ್ಥ ಮಾಡ್ಕೋಬೇಕೇನಂದ್ರ ಅಪ್ಪ ಬೈತಿರ್ಬೇಕು. ಒಬ್ಬ ವ್ಯಕ್ತಿಯ ಬದುಕು ಪೂರ್ಣ ಆಗಬೇಕಾದ್ರ ಸಣ್ಣವಿದ್ದಾಗ ಅವ್ವನ ಜೋಗಳ, ದೊಡ್ಡವಾದ ಮೇಲೆ ಅಪ್ಪನ ಬೈಗಳ, ಅವ್ವನ ಜೋಗಳ ಅಪ್ಪನ ಬೈಗಳ ಎರಡೂ ಇದ್ದಾಗ ಮಾತ್ರ ಅವ ಪರಿಪೂರ್ಣ ವ್ಯಕ್ತಿ ಆಗ್ತಾನೆ, ಇಲ್ಲ ಅಂದ್ರೆ ಅಪೂರ್ಣ ಆಗ್ತಾನೆ. ಅದಕ್ಕೆ ಮನುಷ್ಯ ಗೊತ್ತಿರ್ಬೇಕು, ಒಂದೆರಡು ಚಲೋ ಮಾತು ಕೇಳ್ತಿರ್ಬೇಕು, ಚಲೋ ಮಾತು ಆಡ್ತಿರ್ಬೇಕು, ಚಲೋ ಮಾತು ಕಲಿತಿರ್ಬೇಕು, ಅಂಥವು ಸಂಭಾಷಣೆನೂ ಚಲೋ ಮಾತಾಡ್ತಿರ್ಬೇಕು ಮನುಷ್ಯ. ಯಾಕಂದ್ರ ಒಂದು ಮಾತು ಕೆಟ್ಟಿತು ಅಂದ್ರೆ ಬದುಕು ಕೆಟ್ಟ ಹೋಗ್ತೈತಿ. ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ. ಸ್ವಲ್ಪ ಚಲೋ ಮಾತಾಡ್ತಿರ್ಬೇಕು. ಒಂದು ಮಾತು ಕೆಟ್ಟಿತು ಅಂದ್ರ ಬದುಕ ಕೆಡ್ತೈತಿ. ಈಗ ನೀವೆಲ್ಲ ಸುಂದರಕಾಂಡದ ಪ್ರವಚನ ಕೇಳಿರಿ, ರಾಮಾಯಣ ಕೇಳಿರಿ. ಒಂದು ಹಳ್ಳ್ಯಾಗ ಒಂದು ರಾಮಾಯಣದ ನಾಟಕ ಇತ್ತಂತ. ಆ ರಾಮಾಯಣದ ನಾಟಕದಾಗ ಮತ್ತು ಊರನ್ ಹುಡುಗರೆಲ್ಲ ಪಾತ್ರ ಹಾಕ್ತಾವ ನೋಡು. ಆ ಊರ್ ಸಾವ್ಕಾರಂದ ನನಗ್ ಮಾತ್ರ ರಾವಣನ ಪಾತ್ರ ಕೊಡ್ಬೇಕು ನೀವು ಅಂದವ. ಅವು ಹುಡುಗರೆಲ್ಲ ನಾಟಕ ಹುಡುಗರಂದ್ರು, ನೀ ಕೆಟ್ಟ ಹುಂಬದಿಯೋ ಸಾವ್ಕಾರ, ನಿನಗೇನು ಸರಿ ನೆನಪಿನ ಶಕ್ತಿನೇ ಇರುವುದಿಲ್ಲ, ಮಾತು ನೆನಪು ಉಳಿದಿಲ್ಲ, ನೀ ಬ್ಯಾಡ ಬ್ಯಾರೆದ್ ಯಾವಾದ್ರ ನೀ ಬೇಕಾದ್ರೆ ಮ್ಯಾನೇಜರ್ ಮಾಡ್ತೀವಿ ನಿನಗಂದ್ರ ಅವ್ರು. ಅವ ಅಂದ್ರೆ ಸಾಧ್ಯ ಇಲ್ಲ, ನನಗೆ ಕೊಟ್ರೆ ರಾವಣನ ಪಾತ್ರನ ಕೊಡ್ಬೇಕು, ಇಲ್ಲ ಅಂದ್ರೆ ನಾಟಕ ಬಂದಂದವ. ಅವು ಹುಡುಗರು ಮತ್ತು ಊರ್ ಸಾವ್ಕಾರ ಹುಂಬೈತಿ ಮತ್ತು ನಾಟಕ ನಿಂದಿರ್ಸೈತಿ ಅಂತ ಅದಕ್ಕೆ ಪಾತ್ರ ಕೊಟ್ರು. ರಾಮಾಯಣ ನಾಟಕ ನಡೀತು.
ಸೀನ್ ಏನು ಬಂತು ಅಂದ್ರೆ ಸೂರ್ಪನಕ್ಕಿ ಸೀನ್ ಬಂತು. ಸೂರ್ಪನಕ್ಕಿ ಓಡಿ ಅಳ್ಕೋಂತ ಬಂದ್ಲು. ಬಂದು ಅಣ್ಣಗೆ ಹೇಳಿದ್ಲು, ಅಣ್ಣ ರಾಮ ಲಕ್ಷ್ಮಣರು ನನ್ನ ಮೂಗ್ ಕೊಯ್ದು ಕಳಿಸ್ಯಾರ, ಜೋರ್ ಅಳ್ಕೊಂತ ಹೇಳಿದ್ಲು. ಇದು ಹೊಳ್ಳಿ ಏನ್ ಹೇಳ್ಬೇಕಲ್ಲ, ಅದಕ್ಕೆ ಮಾತ ನೆನಪಾಗ್ಲಿಲ್ಲ ಅದಕ್ಕೆ. ಅದು ಮತ್ತೆ ಎರಡನೇ ಸಲ ಹೇಳಿದ್ಲಕ್ಕಿ, ಅಣ್ಣ ರಾಮ ಲಕ್ಷ್ಮಣರು ನನ್ನ ಮೂಗ್ ಕೊಯ್ದಾರ. ಅದಕ್ಕೆ ಮಾತ ನೆನಪಾಗ್ಲಿಲ್ಲ. ಅವ ಹಿಂದಿದ್ದವ ಪರದೆ ಹಿಂದಿರ್ತಾರ ನೋಡು, ಅವ್ರು ಎತ್ತಿ ಕೊಟ್ಟು ಏನಾರ ಹೇಳು ಏನಾರ ಹೇಳಂತ. ಆಕೆ ಮತ್ತೆ ಮೂರನೇ ಸಲ ಬಂದು, ಅಣ್ಣ ರಾಮ ಲಕ್ಷ್ಮಣರು ನನ್ನ ಮೂಗ್ ಕೊಯ್ದಾರ, ಇದಕ್ಕೆ ಮಾತು ಏನ್ ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ, ಅಲ್ಯಾಕೆ ಹೋಗಿದ್ದೆ ಸಾಯಕ್ಕಂತ. ಅಂದ್ರೆ ಸುಮ್ಮನೆ ಒಂದು ಸಣ್ಣ ಮಾತು ತಪ್ಪಿದ್ರ ನಾಟಕ ತಪ್ಪಿ ಹೆಂಗ್ ಹೋಗ್ತೈತಿ, ಬದುಕಿನೊಳಗ ಒಂದು ಮಾತು ತಪ್ಪಾಡಿದ್ರೆ ಜೀವನ ನಾಟಕವೂ ಸಹಿತ ತಪ್ಪಿ ಹೋಗ್ತೈತಿ ಅನ್ನೋದು ಮನುಷ್ಯ ಕಲಿಯುವುದಿಷ್ಟೇ. ಅದಕ್ಕೆ ಚಲೋ ನೋಡೋದು, ಚಲೋದು ಕೇಳೋದು, ಒಂದಿಷ್ಟು ಚಲೋ.